ಕರ್ನಾಟಕ ಚಿತ್ರರಂಗದಲ್ಲಿ ನೂರು ಕೋಟಿ ಕ್ಲಬ್ ಸೇರಿದ್ರೆ ನಮಗೂ ಸಂತೋಷ, ಪ್ರೊಡ್ಯೂಸರ್ಗೂ ಸಂತೋಷ. ಈ ನೂರು ಕೋಟಿ ಕ್ಲಬ್ ಸೇರಿದ್ರೆ ಪ್ರತಿ ಒಬ್ಬ ಪ್ರೊಡ್ಯೂಸರ್ಗಳು ಮತ್ತೆ ಮುನ್ನೆಲೆಗೆ ಬರ್ತಾರೆ. ನಾವು ಒಂದು ಚಿತ್ರ ಮಾಡೋಣ, ದರ್ಶನ್ ಹಾಕ್ಕೊಂಡು ನಾವು ಒಂದು ಚಿತ್ರ ಮಾಡೋಣ. ಆ ಚಿತ್ರ ಮಾಡಿದಾಗ ಪ್ರತಿಯೊಬ್ಬರು ಪ್ರೊಡ್ಯೂಸರ್ ಬಂದಾಗ ಒಂದು ಚಿತ್ರ ಮಾಡಿದ್ರೆ ಸಾವಿರಾರು ಜನ ಕೆಲಸಗಾರಕ್ಕೆ ಕೆಲಸ ಸಿಗುತ್ತೆ. ನಾವು ನೂರು ಕೋಟಿ ಕ್ಲಬ್ ಸೇರಿದ್ರೆ ನಾವು ಖುಷಿ ಸರ್ ನಮಗೆ. ಕನ್ನಡ ಚಿತ್ರರಂಗದಲ್ಲಿ ಇಪ್ಪತ್ತು ಮೂವತ್ತು ಕೋಟಿ ಹಾಕಿ ನೂರು ಕೋಟಿ ಕ್ಲಬ್ ಸೇರ್ತೋದ್ರೆ ಖುಷಿ ನಮಗೆ.
ಹೌದು.
ಪರಭಾಷೆಗಿಂತ ನಮ್ಮ ಕನ್ನಡ ಚಿತ್ರರಂಗ ಚೆನ್ನಾಗಿ ಓಡ್ತಾ ಇದೆ ಅಂತ ನಮ್ಗೆ ಒಂಥರ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ, ಹೇಳ್ಕೊಳಕ್ ಒಂದು ಹೆಮ್ಮೆ ನಮಗೆ. ಹಾಂ,
ಮತ್ತೆ ಕನ್ನಡ ಚಿತ್ರರಂಗನೂ ಬೆಳೀತದೆ.
ಕನ್ನಡ ಚಿತ್ರರಂಗನೂ ಬೆಳೀತದೆ.
ಹೌದು.
ಈಗ ಆ ಕಾರಣ ಅದು ನೂರು ಕೋಟಿ ಕ್ಲಬ್ ಸೇರಿದ್ರೆ ನಾವು ಬೆಳೆದ್ರೆ ಕನ್ನಡ ಚಿತ್ರರಂಗ ಬೆಳೆದಂಗೆ.
ಹೌದು, ಈಗ ಕನ್ನಡ ಥಿಯೇಟರ್ಗಳೆಲ್ಲಾನು ಹೌಸ್ಫುಲ್ ಆಗ್ತವೆ.
ಎಲ್ಲ ಕಡೆ ಹೌಸ್ಫುಲ್ ಆಗಿದೆ ಸರ್. ಎಲ್ಲ ಥಿಯೇಟರ್ಗಳು ಚೆನ್ನಾಗಿ ಇದಾಗಿ ಹೌಸ್ಫುಲ್ ಆಗಿದೆ ಸರ್.
ಹೌದು, ಐವತ್ತೆರಡು ಲಕ್ಷ.
ಹ್ಮ್ ಐವತ್ತು ಐವತ್ತು ಲಕ್ಷದ ಮೇಲೆ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ ಸರ್ ನಮ್ಮ ಪ್ರಕಾರ.
ಓಕೆ.
ಐವತ್ತು ಲಕ್ಷದ ಮೇಲೆ ಆಗಿದೆ.
ಸೊ
ಒಂಥರ ಖುಷಿ ಅನ್ಸುತ್ತೆ. ಇದೊಂಥರ ಗಿನ್ನಿಸ್ ದಾಖಲೆ ಇದ್ದಂಗೆ ನಮಗೆ, ಹೆಮ್ಮೆ ಪಡುವಂಥ ವಿಷಯ.
ಓಕೆ, ಹೆಮ್ಮೆ ಪಡುವಂತ.
ಎಲ್ಲ ಚಿತ್ರಗಳು ಇದೇ ಥರ ಓಡಬೇಕು ಅನ್ನೋದೇ ಒಂದು ನಮ್ಮ ಆಸೆ.
ಓಕೆ,
ಕನ್ನಡ ಚಿತ್ರರಂಗ ಬೆಳಿಬೇಕು, ಕನ್ನಡ ಚಿತ್ರರಂಗ ಉಳಿಬೇಕು, ಕನ್ನಡ ನಟರು ಗೆಲ್ಲಬೇಕು
ಈಗ ಪರಭಾಷೆಯವರೆಲ್ಲ ಸೊ ನಾವು ಮಾಡ್ತೀವಿ, ನಾವು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಮ್ಮ ಒಪಿನಿಯನ್ ಏನಣ್ಣ?
ಸರ್. ನಮ್ಗೆ ಒಂಥರ ಖುಷಿ ಆಗುತ್ತೆ. ನಮ್ಮ ಕತೆ ತೊಗೊಂಡೋಗಿ ಅವ್ರು ಮಾಡ್ತೀರಿ ಅಂತ ಹೇಳ್ತಾ ಇದ್ರಲ್ಲ, ಹಾಲಿವುಡ್ ಟಾಲಿವುಡ್ಗೆ ನಾವೇನು ಕಮ್ಮಿ ಇಲ್ಲ ಅಂತ ಅಂದಂಗೆ ಆಯ್ತು ಸರ್. ನಮ್ಮ ಡೈರೆಕ್ಟರ್ಗಳೆಲ್ಲ ಅಷ್ಟು ಚೆನ್ನಾಗಿದ್ದಾರೆ ಅಂತ ಅರ್ಥ, ಅಲ್ಲಿಗೆ ಕತೆ ಚೆನ್ನಾಗಿ ಬರೀತಾರೆ ಅಂತ ಅರ್ಥ, ಡೈರೆಕ್ಟರ್ ನಿರ್ದೇಶನ ಮಾಡ್ತಾರೆ ಅಂತ.
ಹೌದು.
ನಮ್ಮ ಕತೆ ಅಲ್ಲೋಗಿ ಡಬ್ಬಿಂಗ್ ಆಗ್ತದೆ, ನಮ್ಗೆ ಖುಷಿ ಆಗಲ್ವಾ ಸರ್?
ಓಕೆ,
ಹಾಂ, ಕನ್ನಡ ಚಿತ್ರರಂಗ ನಾವು ಹಾಲಿವುಡ್ಗೆ ಟಾಲಿವುಡ್ಗೆ ಏನು ಕಮ್ಮಿ ಇಲ್ಲ ಅಂತ ನಿರೂಪಿಸ್ತಾ ಮಾಡ್ದಂಗೆ ಆಯ್ತಿದ್ದು ನಾವು.
ಹೌದು ಅಣ್ಣ, ದುಬೈ ಮತ್ತೆ ಈ ಕಡೆ ಎಲ್ಲ ಬೇರೆ ಔಟ್ ಆಫ್ ಕಂಟ್ರಿಗಳಲ್ಲೆಲ್ಲ ಸೊ ರಿಲೀಸ್ ಆಗಕ್ಕೆ ಡೇಟ್ ಅನೌನ್ಸ್ ಮಾಡಿದ್ದಾರೆ.
ಹಾಂ, ಖುಷಿ ಆಗುತ್ತೆ ಸರ್.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಣ್ಣ?
ನಮ್ಮ ಕನ್ನಡ ಚಿತ್ರರಂಗ ಬರೀ ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳ್ತಿದ್ರು, ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆದಿದ್ರು. ಇವತ್ತು ದುಬೈ ಹೊರಗಡೆ ಎಲ್ಲ ನಾವು ರಿಲೀಸ್ ಆಗ್ತಾ ಇದ್ರೆ ನಮ್ಗೆ ಖುಷಿ ಪಡುವಂಥ ವಿಷಯ ಸರ್ ಇದು.
ಓಕೆ,
ನಮಗೆ ಒಂದು ಚೌಕಟ್ಟು ಹಾಕ್ಬಿಟ್ಟಿದ್ರು, ಕರ್ನಾಟಕದಲ್ಲಿ ಮಾತ್ರ ಕನ್ನಡ ಓಡುತ್ತೆ, ಇನ್ನೆಲ್ಲೂ ಓಡಲ್ಲ ಅಂತ.
ಹೌದು.
ಇವತ್ತು ನಮ್ಮ ಬೇ ನಮ್ಮ ಕನ್ನಡ ಚಿತ್ರರಂಗ ಪ್ರತಿಯೊಂದು ದೇಶದಲ್ಲೂ ಬಿಡುಗಡೆ ಆಗ್ತಾ ಇದೆ, ನಮ್ಗೆ ಹೆಮ್ಮೆ ಆಗುತ್ತೆ ಸರ್, ಖುಷಿ ಆಗುತ್ತೆ ಸರ್.
ಹಾಂ, ಓಕೆ.